ಸಿದ್ದರಾಮಯ್ಯ ಅಧಿಕಾರದಿಂದ ಕೆಳಗಿಳಿತಾರೆ, ಬಿಜೆಪಿ ಅವರು ಬಹಳಷ್ಟು ಕಾಯ್ತಾ ಇದ್ದಾರೆ ಸಿದ್ದರಾಮಯ್ಯ ವಿಜಯ್.
ಎಷ್ಟು ದಿವಸದಿಂದ ಹೇಳ್ತಾ ಇದ್ದಾರೆ? ಒಂದೂವರೆ ವರ್ಷದಿಂದ ಹೇಳ್ತಾ ಇದ್ದಾರೆ. ಏನಾಯ್ತಂತೆ? ಏನಾಯ್ತು? ಸಿ ನೋಡಿ, ಇವತ್ತು Tejasvi Surya ಮೇಲೆ ಯಾಕೆ ಕೇಸ್ ಆಯಿತು? ನಾನು ಹೇಳೋದು ಇಂಥದ್ದಾಗಬೇಕು. ಸುಳ್ಳು ಹೇಳ್ಕೊಂಡು ಹೋಗೋದು, ಯಾವ್ದೋ ಸಾವನ್ನ ತಗೊಂಡು ಹೋಗ್ಬಿಟ್ಟು Waqf ಇದರಿಂದ ಸಾವಾಗಿರೋದು. ಸಿ, ಜನಪ್ರತಿನಿಧಿಗಳು ನಾವು ಓಟ್ ಹಾಕ್ಸ್ಕೊಂಡ್ಮೇಲೆ ಆ ಮತದಾರರು ಪವಿತ್ರತೆಯನ್ನು ಕಾಪಾಡಬೇಕು ಅಂತ ಹೇಳಿದ್ರೆ ನಮ್ಮ ಬಾಯಲ್ಲಿ ಬರ್ತಕ್ಕಂಥ ಮಾತುಗಳು ಯಾವತ್ತೂ ಕೂಡ ಒಳ್ಳೇದಾಗಬೇಕಾಗತ್ತೆ, ನ್ಯಾಯಬದ್ಧವಾಗಿರ್ಬೇಕಾಗತ್ತೆ, ಹಾದಿ ತಪ್ಪಿಸ್ತಕ್ಕಂಥ ಕೆಲಸ ಆಗಬಾರ್ದು. ಅದಾದಾಗ ಏನಾಗ್ತದೆ, ಇಂಥ ಕೇಸ್ಗಳು ಹಾಕೋದು ಒಳ್ಳೇದು. ಈ ಚುನಾವಣೆ ಇದೆ ಅಂತ ಹಾಕಿ ಹಂಗೆ ಎಲ್ಲ ಇಡೀ ರಾಜ್ಯದ ತುಂಬ. ಅದಕ್ಕಿಂತ ಮುಂಚೆ ಒಂದು ಇದನ್ನ ಬೇರೆ ತಗೊಂಡಿದ್ರಿ ಅಂತ ಪಾದಯಾತ್ರೆ ಮಾಡಿದ್ರು, ವಿಜೇಂದ್ರ ಅವರು ಅಧ್ಯಕ್ಷತೆಯಲ್ಲಿ ಮಾಡಿದ್ರು ತಾನೆ? ಹೌದು. ಏನು ವಿಜೇಂದ್ರ ಅವ್ರದ್ದು ಹಾಂ ಮೂಡಾದು, ಹಾಂ ಏನದು ಗೊತ್ತಾ ನಿಮಗೆ?
ಮೂಡ ಮೂಡ ಸರ್
ಎಷ್ಟು ಕೇಸ್ ಇದೆ ವಿಜೇಂದ್ರ ಅವ್ರ ಮೇಲೆ? ಎಷ್ಟು ಕೋಟಿ ಹಗರಣದ್ದು? ಮನಿ ಲಾಂಡ್ರಿಂಗ್ ಇದೆ, ಭ್ರಷ್ಟಾಚಾರದ ಮೇಲಿದೆ, ನಾನು ಬೇಲ್ ಮೇಲೆ ಇದ್ದೀನಿ ಅಂತ ಅಫಿಡವಿಟ್ ಅಲ್ಲಿ ಹಾಕೊಂಡಿದಾರಲ್ಲ, ಅವರು ಹೋಗ್ಬಿಟ್ಟು ಬೇಲಿ ಹೋಗಿ ಹೊಲ ಮೇಯ್ದಂಗೆ ಆಗ್ಬಿಟ್ರೆ ಸರಿನಾ ತಪ್ಪ? ಕಾನೂನಿದೆ, ಮೂಡ ಇರ್ಬೋದು, ನಿಮಗೆ Waqf ಇರ್ಬೋದು, ಕಾನೂನಿದೆ. ಕಾನೂನಲ್ಲಿ ತಪ್ಪಾಗಿದ್ರೆ ಅದು ಕಾನೂನು ನೋಡ್ಕೊಳ್ತದೆ. ಅದನ್ನ ನನಗೆ ವಿಶ್ವಾಸ ಇದೆ. ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಕಾನೂನು ಉದ್ರೇನೆ ಅವಾಗ ಎಲ್ಲರಿಗೂ ಕೂಡ ಸಮಾನತೆ ಬರುತ್ತೆ ಅಂತ ಹೇಳುವ ಒಳ್ಳೇದು. ಆದರೆ ಇವತ್ತು ಚುನಾವಣೆ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಮತದಾರರಿಗೆ ಯಾರು ಪಕ್ಷ ಮತದಾರರಿಗೆ ಸಹಕಾರ ಮಾಡಿದೆ, ಇಷ್ಟು ವರ್ಷ ನೀವು ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ತಗೊಳ್ಳಿ. ಭೂ ಹಕ್ಕನ್ನು ಕೊಡೋದು ದೇವರಾಜ ಅರಸು ಅವ್ರು ಕೊಟ್ಟರು, ಬಂಗಾರಪ್ಪಾಜಿಯವರು ಮುಖ್ಯಮಂತ್ರಿಗಳಾಗಿದ್ರು, ಭೂ ಹಕ್ಕನ್ನು ಕೊಟ್ಟರು. ಅದ್ರ ಜೊತೆಗೆ ಇವತ್ತು ಕೂಡ ಬಿಜೆಪಿಯವ್ರ ಮನೇಲೂ ಪುಕ್ಷಟೆ ಕರೆಂಟ್ ಇದೆ ಅಂದ್ರೆ ಕಾಂಗ್ರೆಸ್ ಪಕ್ಷದ ಆ ಫ್ರೀ ಕರೆಂಟ್ ಬಂಗಾರಪ್ಪಾಜಿಯವ್ರು ಕೊಟ್ಟಿರೋದು, ಹೌದು ಅಲ್ಲೋ? ಇವತ್ತವ್ರಿಗೆ ಯಾರಿಗಾರ ನಿಲ್ಸಕ್ಕಾಯ್ತಾ? ಆಶ್ರಯ, ಆರಾಧನೆ ಈ ತರ ಹೇಳಿದ್ರೆ ಬೇಕಾದಷ್ಟು ನಾನು ವಿಚಾರಗಳನ್ನ ಹೇಳ್ಬೋದು, ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಆದ್ರೆ ಒಂದು ಮತದಾರರಿಗೆ ನಾವು ಮನವಿ ಮಾಡೋದೇನೋ, ಯಾವ್ದಾದ್ರು ಸರ್ಕಾರ ಬಂದಾಗ ನಿಮಗೆ ಕಷ್ಟದಲ್ಲಿ ಸ್ಪಂದನೆ ಮಾಡ್ತಕ್ಕಂಥದ್ದು ಯಾವತ್ತೂ ಕೂಡ ಕಾರ್ಯಕ್ರಮ ಕೊಟ್ಟರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಕೊಟ್ಟಿದೆ. ಸಿದ್ದರಾಮಯ್ಯ ಅವರು ಐದು ಗ್ಯಾರಂಟಿನೂ ಕೊಟ್ಟು ಇವತ್ತು ಒಳ್ಳೆ ರೀತಿಯಲ್ಲಿ ಜನರಿಗೆ ಸಹಕಾರ ಆಗ್ತಕ್ಕಂಥದ್ದು ವ್ಯವಸ್ಥೆ ಇದೆ. ಬಿಜೆಪಿಯವರು ಸುಳ್ಳು ಹೇಳೋದು ಬಿಟ್ಟರೆ ಇನ್ನೇನಿಲ್ಲ. ವಿಜೇಂದ್ರ ಅವ್ರು ಈಗ ಬೀಳ್ತದೆ, ಈಗ ಬೀಳ್ತದೆ, ಈಗ ಬೀಳ್ತದೆ. ನನಗನ್ಸುತ್ತೆ ವಿಜೇಂದ್ರ ಅವ್ರನ್ನೇ ಈ ಚುನಾವಣೆ ಆದ್ಮೇಲೆ ತೆಗಿತಾರೆ Hundred percent.
ರಾಜ್ಯಾಧ್ಯಕ್ಷ ಸ್ಥಾನದಿಂದ ಸರ್.
ಈಗ ಮುಹೂರ್ತ ಇಟ್ಟಿರೋದು ಸಿದ್ದರಾಮಯ್ಯ ಅವ್ರಿಗೆ ಅನ್ಕೊಂಡಿದ್ದೀರಾ? ಯತ್ನಾಳ್ ಅವರು ಇವರೆಲ್ಲ ಸೇರ್ಸಿ ಒಟ್ಟಿಗೆನೇ ಇಟ್ಟಿದ್ದಾರೆ ಅವ್ರಿಗೆ ಮುಹೂರ್ತ. ಅವ್ರ ಹಣೆ ಬರ ಏನು ಅಂತ ಹೇಳಿ ಗೊತ್ತಾಗತ್ತೆ. ಅದಕ್ಕೆ ಬೇಡ ಅವ್ರ ಪಕ್ಷದ ಅಲ್ಲ, ನಾನು ಭವಿಷ್ಯ ಹೇಳಕ್ಕೆ ನಾನೇನು ಬಸ್ ಸ್ಟ್ಯಾಂಡರ್ ಅಲ್ಲ.
ಯಾವಾಗ ಬೈ ಎಲೆಕ್ಷನ್ ಮುಗಿದ ಮೇಲೆ ಸರ್?
ಅವರು ಬಿಜೆಪಿಯವರು ವಿಜೇಂದ್ರ ಅವರು ವಿಜೇಂದ್ರ ಅವರು ವಿಜೇಂದ್ರ ಅವರು ಹೇಳ್ಬೋದು ಅವರು, ಯಾಕಂದ್ರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಸಿಕ್ಕಾಪಟ್ಟೆ ಭವಿಷ್ಯ ನೋಡಿದ್ಬಿಟ್ಟಾರೆ, ಎಲ್ಲ ಫ್ಲಾಪ್ ಆಗಿತ್ತು ಅದು, ಅದು ಏನು ಮಾಡೋಕ್ಕಾಗೋದಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.